Camera look ಇಲ್ಲಿ.
Vijay,
Ready?
First day first show ನಿಮ್ಮ ಆ್ಯಕ್ಟ್ ಮಾಡಿರೋ ಸಿನಿಮಾ ನೀವೇ ನೋಡಿದ್ದೀರಾ, ಏನು ಅನಿಸುತ್ತೆ?
Yeah, ತುಂಬಾ ಎಕ್ಸೈಟಿಂಗ್ ಆಗಿದೆ ಅಂಡ್ ಮೋರ್ ಓವರ್ ವರ್ಡ್ಸ್ ಬರ್ತಾ ಇಲ್ಲ because ತುಂಬಾ ಫಂಬಲ್ ಆಗುತ್ತೆ ಅಂತ ಹೇಳ್ಬೋದು.
ಈಗ ನಿರೀಕ್ಷೆಗೂ ಮುಟ್ಟಂತ ಒಂದು ಮೆಸೇಜ್ ಕೊಡ್ತೀನಿ ಕೊಡ್ತೀನಿ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಆ ಮೆಸೇಜ್ ಪಾತ್ರ ಮಾಡ್ಬೇಕಾದ್ರೆ ನಿಮ್ಗೆ ಅನಿಸ್ತು ಆ ವಿಚಾರದಲ್ಲಿ? ಯಾಕಂದ್ರೆ ನೀವು ಸ್ಟೂಡೆಂಟ್ ಆಗಿ.
ರೈಟ್. ಸೊ ಮೆಸೇಜ್ ಕೊಡುವಾಗ ಹೆಂಗಂದ್ರೆ, ನನ್ಗೆ ಗೊತ್ತಿತ್ತು ಆಲ್ರೆಡಿ ಸ್ಟೋರಿ, because ವಿಜಯಣ್ಣ ಆಲ್ರೆಡಿ ನರೇಟ್ ಮಾಡಿದ್ದಾರೆ ಅಲ್ಲ. ಸೊ ಸ್ಟೋರಿ ಆಲ್ರೆಡಿ ಗೊತ್ತಿರೋದ್ರಿಂದ ಅದು ತುಂಬಾ ಧೈರ್ಯವಾಗಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇತ್ತು. And I think I given my 100% ಅಂತ ಹೇಳಿ.
ಮೇಡಮ್, ಯೂಶುವಲಿ ಇದೀಗ ನೀವು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಆಗಿ ಎಲ್ಲರಿಗೂ ಗೊತ್ತಿದ್ದು, ಒಂದು ಇದರಲ್ಲಿ ಬೀಟ್ ಬಾಕ್ಸಿಂಗ್ ಇಂದ ಗೊತ್ತಿದ್ರಿ. ಸೊ ಈಗ ಏನಪ್ಪಾ ಅಂತಂದ್ರೆ, ಸೊ ಸ್ಕ್ರೀನ್ ಮೇಲೆ ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಕಾಣಿಸ್ತಿದ್ದೀರಾ.
ಯಾ
ಸೊ ಹೇಗಿತ್ತು ಅಂತ?
ಸರ್, ಅದು ಈಗ ರೀಲ್ಸ್ ಮಾಡುವಾಗ ಎಷ್ಟು ಟೇಕ್ಸ್ ಬೇಕಾದ್ರೂ ಮಾಡ್ಬೋದು, because ಮನೇಲೇ ಇರ್ತೀವಿ, ಯಾರೂ ಇರಲ್ಲ ನಮ್ಮ ಮುಂದೆ. ಅದೇ ನಾವು ಫಿಲಮ್ ಸ್ಕ್ರೀನಲ್ಲಿ ಮಾಡುವಾಗ ಟೇಕ್ಸ್ ಎಲ್ಲ ತಗೊಳಕ್ಕಾಗಲ್ಲ ಅಷ್ಟು ಟೇಕ್ಸ್ ಎಲ್ಲ, because ಅವ್ರ ಟೈಮು ವೇಸ್ಟ್ ಆಗುತ್ತೆ, ನಮ್ಮ ಟೈಮು ವೇಸ್ಟ್ ಆಗುತ್ತೆ. ಸೊ ಅದರಿಂದ ತುಂಬ ಕೋಪಪ್ ಮಾಡಿ ದುನಿಯಾ ವಿಜಯ್ ಅಣ್ಣ ತುಂಬ ಹೆಲ್ಪ್ ಕೊಟ್ಟು ಅವ್ರ ಹೆಲ್ಪಿಂದ ನಾನು I think I've done this movie. Yeah.
Usually ಏನಂತಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಇನ್ಫ್ಲೂಯೆನ್ಸರ್ಸ್ ನೋಡ್ದಂಗೆ ಒಳ್ಳೊಳ್ಳೆ ಪ್ರಮೋಷನ್ಸ್ ಮಾಡ್ತಿರ್ತಾರೆ. ಸೊ ಆಸ್ ಎ ಏನು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದೆ. ಸೊ ನೀವು ಒಬ್ಬ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಆಗಿ ಸಿನಿಮಾದಿಂದ ಆಚೆ ಬಂದು ಇನ್ಫ್ಲೂಯೆನ್ಸ್ ಮಾಡ್ಬೇಕು ಅಂದ್ರೆ ಯಾವ ತರ ಇನ್ಫ್ಲೂಯೆನ್ಸ್ ಕೊಡ್ತೀರಾ ಅಂತ?
I think say no to drugs.
Say no to drug.
Definitely.
So usually ಇದೀಗ ಏನಂತಂದ್ರೆ ಯೂತ್ನೆಲ್ಲ ನೋಡ್ತಿರ್ತೀವಿ.
Definitely.
So ಬಹಳಷ್ಟು ಇದು ಬೀದಿ ಬೀದಿಗಳಲ್ಲಿ ನಡೆಯುವಂಥದ್ದು ಒಂದು ವ್ಯಾಪಾರ ಆಗ್ಬಿಟ್ಟಿದೆ. ಸೊ ಟೋಟಲ್ ಆಗಿ ಏನು ಅಂತಂದ್ರೆ, ಸಿನಿಮಾ ಮುಖಾಂತರ ಒಂದು ಮೆಸೇಜ್ ಆಡಿಯನ್ಸ್ ಪಾಸ್ ಆಗ್ತಿದೆ ಅಂತಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ತುಂಬ ಹ್ಯಾಪಿ ಅನ್ಸುತ್ತೆ, because ಯಾರು ಈ ಥರ ಆ್ಯಕ್ಷನ್ಸ್ ಯಾರು ಮಾಡಿಲ್ಲ, ಯಾವ ಥರನೂ ಪ್ರೂಫ್ ಇಲ್ಲದೆ ತೋರಿಸಿಲ್ಲ ಅಲ್ಲ. ಸೊ ಅವ್ರ ಹತ್ರ, ವಿಜಯಣ್ಣ ಹತ್ರ ಎಲ್ಲ ಪ್ರೂಫ್ ಇದ್ದಿದ್ದೆ ಇರೋದ್ರಿಂದ he showed in the movie ಅಂತ ಹೇಳ್ಬೋದು. So I would request everybody to say no to drugs. And also film ಯಾರು ನೋಡಿಲ್ಲ, ಪ್ಲೀಸ್ ನಿಮ್ಮ ಪ್ಯಾರೆಂಟ್ಸ್ ಜೊತೆ ಬಂದು ನೋಡೋಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ ನಾನು.
ವಿಜಯ್ ಸರ್ ಡೈರೆಕ್ಷನ್ ಆಗಿತ್ತು, ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಅವರು ಹೀರೋ ಆಗಿ ಆಲ್ರೆಡಿ ಗೆದ್ದಿದ್ದಾರೆ, ಎಲ್ಲರ ಹಾರ್ಟ್ನ ಗೆದ್ದಿದ್ದಾರೆ. I think ಇನ್ನೂ ಡೈರೆಕ್ಷನ್ ಮಾಡಿ ಇನ್ನೂ ನ್ಯೂ ಕಮರ್ಸ್ನೆಲ್ಲ ಒಳಗಡೆ ತಗೊಂಡು ಅವರಲ್ಲಿರೋ ಟ್ಯಾಲೆಂಟ್ ಎಲ್ಲ ತೋರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಸೊ ನೀವು ಅಲ್ಲಿ ಕೂತು ಏನೋ ಆಸ್ ಎ ಆಡಿಯನ್ಸ್ ಆಗಿ ನೋಡಿದ್ರಿ, ರೆಸ್ಪಾನ್ಸ್ ಆಗಿತ್ತು?
ಯಾ, I think ನೀವು ಮೂವಿ ನೋಡಿರ್ತಿಲ್ಲ ಅಲ್ಲ, ನಿಮಗೆ whistle sound.
ನಮ್ಗೆ ರೆಸ್ಪಾನ್ಸ್ ಸಿಕ್ಕಾಗಿದೆ ನಿಮ್ಗೆ?
Yeah, so ನನಗೂ ಅದೇ ಥರನೇ 100% full very happy I am.
Okay, thank you.
Thank you, thank you.